Isaiah chapter 35. It's called here Isaiah 35 verse 8. It says here a highway will be there and a roadway. It will call, it'll be called the highway of holiness. That is this narrow way.

ಮೂಡನು ಯಾರು ಅಂದ್ರೆ ನನಗೆಲ್ಲ ಗೊತ್ತಿದೆ ಅಂತ ಪರ್ಸನ್ ಪ್ರೌಡ್ ಪರ್ಸನ್ ಮೂಡ ಯಾರು ಅಂದ್ರೆ ಒಬ್ಬ ಅಹಂಕಾರಿ ಅಹಂಕಾರಿ ಪ್ರೌಡ್ ಪರ್ಸನ್ ನಾಟ್ ವಾಕ್ ದಿಸ್ ಒಬ್ಬ ಅಥವಾ ಗರ್ವಿಷ್ಠನು ಆ ಮಾರ್ಗದಲ್ಲಿ ನಡೀಲಿಕ್ಕೆ ಸಾಧ್ಯವಿಲ್ಲ ಓನ್ಲಿ ಪೀಪಲ್ ವಾಕ್ ಇದರಲ್ಲಿ ದೀನರು ಮಾತ್ರ ನಡಲಿಕ್ಕೆ ಸಾಧ್ಯವಿಲ್ಲ ಅಂಡರ್ಸ್ಟ್ಯಾಂಡ್ ಇದು ಬಹಳ ಮುಖ್ಯ ಅರ್ಥ ರೀಸನ್ ವೈ ಮೆನಿ ಪೀಪಲ್ ಗೋ ಟು ಇಸ್ ಮಾಡಿ ಬಹಳಷ್ಟು ಜನ ನರಕಕ್ಕೆ ಹೋಗೋದು ಮುಖ್ಯ ಕಾರಣ ಏನು ಅಂದ್ರೆ ಅಹಂಕಾರ ನೀವು ಒಂದು ಕುಷ್ಠರೋಗವಾಗಿರ್ಬೋದು ಕ್ಯಾನ್ಸರ್ ಆಗಿರ್ಬೋದು ಇದು ಎಲ್ಲದಕ್ಕಿಂತ ಹೆಚ್ಚಾಗಿ ಅಹಂಕಾರವನ್ನು ಹಾಗೆ ನೀವು ಐ ಐ ಮಸ್ಟ್ ಹೇಟ್ ಹೇಟ್ ಪ್ರೈಡ್ ಲೈಕ್ ದ ದ ವರ್ಸ್ಟ್ ಡಿಸೀಸ್ ಇನ್ ವರ್ಲ್ಡ್ ನಾನು ಅಹಂಕಾರವನ್ನು ಎಷ್ಟು ದ್ವೇಷಿಸಬೇಕು ಅಂದರೆ ಈ ಲೋಕದಲ್ಲಿ ಇರುವಂತಹ ಬಹಳ ಭಯಾನಕ ಕಾಯಿಲೆಗಿಂತ ಹೆಚ್ಚಾಗಿ ದ ಕ್ರಿಶ್ಚಿಯನ್ ಲೈಫ್ ಹ್ಯೂಮಿಲಿಟಿ ಇಸ್ ಈ ದ್ವೇಷಿಸ ಜೀವಿತದಲ್ಲಿ ದೀನತೆ ಅನ್ನೋದು

உத்தமர்த்த்ஸ் நம்ம ஹு அங்கே

And you get closer and closer to God. If you want to get closer to God, you got to humble yourself. Go down, go down, go down. So it says here, the proud, foolish person will not walk on this way. And the one wonderful thing about this way is the devil cannot come there. He's on the broadway. ಯಾಕೆಂದ್ರೆ ಸೈತಾನ ಆ ಒಂದು ಅಗಲವಾದ ಮಾರ್ಗದಲ್ಲಿ ಇಲ್ಲಿ ವಚನದಲ್ಲಿ ಹೇಳುತ್ತೆ ಸಿಂಹವು ಅಲ್ಲಿರೋದು ಕ್ರೂರ ಜಂತುಗಳು ಅಲ್ಲಿರವು ಯಾರು ವಿಮೋಚಿಸಲ್ಪಡ್ತಿರ್ತಾರೆ ಅವರು ಮಾತ್ರ ಅಲ್ಲಿ ಅದಕ್ಕಾಗಿ ಇದು ಪವಿತ್ರತೆಯ ರಾಜಮಾರ್ಗನ್ ಟು ಟ್ರಾವೆಲ್ ಎಂಟನೇ ವಚನ ಹೇಳುತ್ತೆ ಯಾವುದೇ ಅಶುದ್ಧನು ಆ ದಾರಿಯಲ್ಲಿ ನಡೆಯಲಾರಲ್ಲೀಸ್ಟ್ ದೇವರಿಗೆ ನಡೆಸುವಂತ ಮಾರ್ಗವಿದೆ

If we walk in the light as God is in the light, we have fellowship with one another. And, and any sin there is in us, the blood of Jesus will cleanse us immediately. So, this narrow way has got many names. Wow, it's a highway of holiness. It's a way of walking in the light. And it's a wa way where 1 John 1 7, we are cleansed all the time. ಇಲ್ಲಿ ಒಂದು ಯೋ ಒಂದು ಹೇಳು ಹೇಳುವಾಗೆ ಇದು ಈ ಮಾರ್ಗದಲ್ಲಿ ನಾವು ಯಾವಾಗ್ಲೂ ಶುದ್ಧೀಕರಣವನ್ನು ಅದರ ಅರ್ಥ ಏನಂದ್ರೆ ನಾವು ಯಾವಾಗ್ಲೂ ಆರೋಗ್ಯವಾಗಿರ್ತೀವಿ ಶುದ್ಧ ಪಾಪದಿಂದ ಬಿಡುಗಡೆ ಅಂದ್ರೆ ನಾವು ಕಾಯಿಲೆಯಿಂದ ಬಿಡುಗಡೆ ಅಂತ ಅರ್ಥ ಇಫ್ ವಿ ಸೇ ನೋ ಆರ್ ಅಂತೀವಿ ಎಂಟನೇ ವಚನ ಹೇಳುತ್ತೆ ನಮ್ಮಲ್ಲಿ ಪಾಪವು ನಾವು ಹೇಳಿದ್ರೆ ನಮ್ಮನ್ನು ನಾವು ಮೋಸ ಮಾಡಿಕೊಡುತ್ತೆ ಇಲ್ಲಿ ಯಾರಾದರೂ ಇದ್ರೆ ನನ್ನಲ್ಲಿ ಪಾಪ ಇಲ್ಲ ಅಂತ ಹೇಳುವಂತವ್ರು ಯು ನೋ ವಾಟ್ ಇಟ್ ಮೀನ್ಸ್ ಟು ಸೇ ಐ ಹ್ಯಾವ್ ನೋ ಸೆನ್ ನನ್ನಲ್ಲಿ ಪಾಪ ಇಲ್ಲ ಅಂತ ಹೇಳೋದು ಅಂದ್ರೆ ಅರ್ಥ ಗೊತ್ತಾ ಐ ಆಮ್ ಹಂಡ್ರೆಡ್ ಪರ್ಸೆಂಟ್ ಲೈಕ್ ಜೀಸಸ್ ಕ್ರೈಸ್ಟ್ ನಾನು ನೂರು ಶತ ಯೇಸು ಸ್ವಾಮಿ ಅಂತ ಆಗ್ಬಿಟ್ಟಿದ್ದೀನಿ ಐ ಕೆ ನಾಟ್ ಸೇ ದಟ್ ನನಗೆ ಹೇಳಲಿಕ್ಕೆ ಸಾಧ್ಯವಿಲ್ಲ ಅದು ಐ ಆಮ್ ನಾಟ್ ಸಿನಿಂಗ್ ಕಾನ್ಷಿಯಸ್ಲಿ ನಾನು ನನಗೆ ತಿಳಿದ ಹಾಗೆ ಪಾಪವನ್ನು ಮಾಡ್ತಾ ಇದ್ದೀನಿ ಅನ್ಕಾನ್ಶಿಯಸ್ಲಿ ದರ್ ಆರ್ ಸೋ ಮೆನಿ ಏರಿಯಾಸ್ ಇನ್ ಮೈ ಲೈಫ್ ಐ ಸ್ಟಿಲ್ ಡೋಂಟ್ ನೋ ತಿಳಿಯದ ತಿಳಿಯದ ರೀತಿಯಲ್ಲಿ ನನ್ನಲ್ಲಿ ಬಹಳಷ್ಟು ಪಾಪಗಳನ್ನು ಮಾಡ್ತಾ ಇರ್ಬೋದು ನಾನು ಕ್ರಿಸ್ತಿಯಲ್ಲಿ ಗ್ರೋತ್ ಇನ್ ದ ಕ್ರಿಶ್ಚಿಯನ್ ಲೈಫ್ ಇಸ್ ಲೈಕ್ ಗೋಯಿಂಗ್ ಟು ಸ್ಕೂಲ್

So, somebody here may be in 1st standard, somebody in 6th standard, all of us are not in the same class. And some have gone even to college, those who are very faithful are going higher and higher and higher. It's not Bible knowledge, it's, it's, being, it's being faithful to deal with any sin you discover in your life. Now, that's where a 25 year old young boy or girl here, Maybe in college, while the 50 year old person is still sitting in kindergarten. Because that 50 year old may be very proud and full of sin. See, I'll give you an example of that. In Revelation, in chapter 3, the lord sends a message to the leader of the church in sardis he was an elder I think of somebody who's an elder in a good new testament church planted by an apostle

ಕಡೆ ಭಾಗ ನೋಡಿ ಯು ಎಲ್ಡರ್ ಬ್ರದರ್ ಯು ಹ್ಯಾವ್ ಅ ನೇಮ್ ದಟ್ ಯುರ್ ಲೈಫ್ ಬಟ್ ಯು ಆರ್ ಸ್ಪಿರಿಚುಲಿ ನೀನು ಹಿರಿಯನು ಜೀವಿಸುವವನು ಎಂದು ಹೆಸರು ನಿನಗಿದ್ದರು ಸತ್ತವನಾಗಿದ್ದಿ ಹಿಯರ್ ಇಸ್ ಎ ಚರ್ಚ್ ಇನ್ ದ ಫಸ್ಟ್ ಸೆಂಚುರಿ ವೇರ್ ದ ಎಲ್ಡರ್ ವಾಸ್ ಸ್ಪಿರಿಚುಲಿ ಡೆಡ್ ಇಲ್ಲಿ ಮೊದಲನೇ ಶತಮಾನದಲ್ಲಿ ಇದ್ದಂತ ಒಂದು ಸಭೆ ಇಲ್ಲಿ ಆ ಸಭೆಯ ಹಿರಿಯನು ಸತ್ತವನಾಗಿದ್ದಾನೆ ಐ ಡೋಂಟ್ ಬಿಲೀವ್ ಆಲ್ ಎಲ್ಡರ್ಸ್ ಆರ್ ಸ್ಪಿರಿಚುಲ್ ನಾನು ನಂಬೋದಿಲ್ಲ ಎಲ್ಲ ಹಿರಿಯರು ಆತ್ಮಿಕರಾಗಿರ್ತಾರೆ ಅಂತ If they walk with the Lord in humility, they'll really be spiritual. But if they become proud, I'm an elder brother and I'm an important person, then they go down. But they are still elders. And I'm not only talking about elders, I'm talking about anybody. ನಾನು ಹಿರಿಯರ ಬಗ್ಗೆ ಹೇಳ್ತಾಳೆ ಯಾರು ವಯಸ್ಸಿನಲ್ಲಿ ದೊಡ್ಡವರಾಗುತ್ತೆ ಉದಾಹರಣೆಗೆ ತಂದೆ ತಾಯಿ ನನ್ನ ಮಕ್ಕಳಿಗಿಂತ ನಾನು ಆದ್ರೆ ಮಕ್ಕಳು ತಂದೆ ತಾಯಿಗಿಂತ ಆತ್ಮಿಕರ ಜೀವಿಸುವ ಅಷ್ಟೇ ಆದ್ರೆ ಎಂದು ಹೆಸರು ನಿನಗಿದ್ರೂ ಸತ್ತವನಾಗಿದ್ದಿ ಬಟ್ ಆದರೆ

my dear brothers and sisters believe what the Bible says and not what any preacher says that is why in my messages I'm always quoting the Bible okay, here is a very important verse Hebrews 314 how can you become a partaker of Christ if you hold fast

The devil gives you is to turn away from the narrow way into the broad way. Some of you, when you were first born again, you never went to watch the movies. Now you're watching all types of filthy movies. Okay, that is a shortcut. You end up shortcut. in the, the broad way. Along with all those worldly people. Or you develop certain habits in your life which are ನಿಮಗೆ ಯಾವುದೋ ಒಂದು ಹವ್ಯಾಸಗಳನ್ನು ಮಾಡಿಕೊಂಡು ಆ ಅಗಲ ದಾರಿಗೆ ಇಟ್ಸ್ ಇಟ್ಸ್ ನಾಟ್ ನಾಟ್ ಗೇಟ್ ಬಟ್ ವೇ ಇದು ಇಕ್ಕಟ್ಟಾದ ಬಾಗಿಲು ಮಾತ್ರ ಅಲ್ಲ ಇದು ಸಿ ಸೆವೆನ್ ಏರಲ್ಲಿ ನೋಡೋಣ ತರ್ಟೀನ್ ಹದಿಮೂರನೇ ವಚನ ಇಸ್ ಗೇಟ್ ಇಲ್ಲಿ ಇಕ್ಕಟ್ಟಾದ ಬಾಗಿಲು ಹದಿಮೂರು ಲೀಡ್ಸ್ ಟು ವೇ ಅದು ಎಲ್ಲಿಗೆ ನಡೆಸುತ್ತೆ ಈ ಇಕ್ಕಟ್ಟಾದ ಮಾರ್ಗಕ್ಕೆ ದಾರಿಗೆ ನಡೆಸಿ ನೀವು ಹ್ಯಾವ್ ಕಮ್ ಇನ್ ಥ್ರೂ ದಿ ನ್ಯಾರೋ ಗೇಟ್ ನೀವು ಇಕ್ಕಟ್ಟಾದ ಬಾಗಿಲಲ್ಲಿ ಬಂದಿರಬಹುದು ಬಟ್ ಯು ಹ್ಯಾವ್ ಟು ವಾಕ್ ದಿಸ್ 10000 ಮೈಲ್ಸ್ ಇನ್ ದಿ ನ್ಯಾರೋ ವೇ ಟು ರೀಚ್ ದಿ ಎಂಡ್ ಯಾಕೆಂದ್ರೆ ಇದರಲ್ಲಿ ನೀವು 1000 ವರ್ಷ 1000 ಕಿಲೋಮೀಟರ್ ನಡೆಬೇಕಾದ್ರೆ ಈ ಇಕ್ಕಟ್ಟಾದ ಮಾರ್ಗ ದೆನ್ ಓನ್ಲಿ ಯು ಕ್ಯಾನ್ ರೀಚ್ ದಿ ಎಂಡ್ ಅಲ್ಲಿ ಅವಾಗ ಮಾತ್ರ ನೀವು ಕಡೆಗೆ ಹೋಗಬಹುದು ಹೋಲಿ ಸ್ಪಿರಿಟ್ ಇಸ್ ದೇರ್ ಟು ಹೆಲ್ಪ್ ಯು ಎವ್ರಿ ಡೇ ಟು ಗೋ ದಿಸ್ ವೇ ಪವಿತ್ರ ಆತ್ಮನ ನಿಮ್ಮ ಆ ಮಾರ್ಗದಲ್ಲಿ ನಡೆಯಲಿಕ್ಕೆ ಪ್ರತಿ ದಿವಸ ಸಹಾಯ ಮಾಡುತ್ತಾರೆ ಸೋ ಆಲ್ ಆಫ್ ಅಸ್ ಸಮ್ ಟೈಮ್ಸ್ ವಿ ಸಮ್ ಟೈಮ್ಸ್ ಡ್ರಿಫ್ಟ್ ಅ ಲಿಟಲ್ ಬಿಟ್ ಅಂಡ್ ಟೇಕ್ ಸೈಡ್ ರೋಡ್ಸ್ ಇಂಟು ಇಲ್ಲಿ ಪ್ರತಿ ದಿವಸ ಸಹಿತ ಹೇಳ್ತಾ ಇರ್ತೀನಿ ದಾರಿ ಹಿಡಿದು ಅಗಲವಾದ ಮಾರ್ಗ ನೀವು ಇದರಿಂದ ಮಾನಸಾಂತರ ಮತ್ತೆ ಹಿಂದೆ ಬರಬೇಕು ಲೈಕ್ ಅದಕ್ಕಾಗಿ ಈ ತರ ಕಾನ್ಫರೆನ್ಸ್ ಬ್ಯಾಕ್ ಮತ್ತೆ ಬನ್ನಿ ನಿಮ್ಮ ಹೃದಯವನ್ನು ಶುದ್ಧವಾಗಿ ನಮಗೆ ನಮ್ಮ ಗುರಿ ಏನಾಗಿದೆ ದೇವರನ್ನ ನೋಡಬೇಕು ನಿಮ್ಮ ಗುರಿ ಹಣ ಮಾಡುವಂತದ್ದಲ್ಲ ದೇವರನ್ನ ನೋಡಬೇಕು ಅನ್ನುವಂಥದ್ದು ಲೋಕ ತಂದೆಯೇ Help us to remember these truths always. We pray in Jesus' name. Amen. Amen.